ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಶ್ರೀರಾಮ ನವಮಿ ಆಚರಣೆ ಬಗ್ಗೆ ಮಾಹಿತಿಯನ್ನ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೋಬಹುದು. ಪ್ರತಿ ವರ್ಷ ಶ್ರೀರಾಮ ನವಮಿ ಹಬ್ಬವನ್ನ ಭಾರತಾದ್ಯಂತ ಸಡಗರ ಮತ್ತು ಭಕ್ತಿಯಿಂದ ಆಚರಿಸಲಾಗುತ್ತೆ. ಈ ಪವಿತ್ರವಾದ ಹಬ್ಬವನ್ನ ಮರ್ಯಾದ ಪುರುಷೋತ್ತಮ ಶ್ರೀರಾಮನ ಜನ್ಮ ವಾರ್ಷಿಕೋತ್ಸವವಾಗಿ ಆಚರಿಸಲಾಗುತ್ತೆ. ಧಾರ್ಮಿಕ ನಂಬಿಕೆ ಪ್ರಕಾರ ಶ್ರೀರಾಮನು ಚೈತ್ರ ಮಾಸದ ಶುಕ್ಲ ಪಕ್ಷದ 9ನೇ ದಿನದಂದು ಜನಿಸಿದ್ರು. ಆದ್ರಿಂದ ಈ ದಿನವನ್ನ ಶ್ರೀರಾಮ ನವಮಿ ಅಂತ ಹೇಳಿ ಬಹಳ ಉತ್ಸಾಹದಿಂದ ವಿಜೃಂಭಣೆಯಿಂದ ಆಚರಿಸಲಾಗುತ್ತೆ. ಈ ದಿನ ಅಂದ್ರೆ ಈಗ ಚೈತ್ರ ನವರಾತ್ರಿ ಕೂಡ ಆಚರಣೆ ಮಾಡ್ತಾ ಇರೋದ್ರಿಂದ 9ನೇ ದಿನದಂದು ದೇವಿಯ ಸಿದ್ಧಿದಾತ್ರಿ ರೂಪವನ್ನ ಪೂಜೆ ಮಾಡಲಾಗತ್ತೆ. ಅಂದ್ರೆ ಇದೇ ಚೈತ್ರ ಮಾಸದ ನವಮಿ ದಿನದಂದು ಶ್ರೀರಾಮ ಮತ್ತು ದುರ್ಗಾದೇವಿ ಇಬ್ಬರನ್ನು ಕೂಡ ಆರಾಧನೆ ಮಾಡಲಾಗತ್ತೆ. ಶ್ರೀರಾಮನ ಜನ್ಮದಿನದಂದು ಆತನನ್ನ ಶ್ರದ್ಧಾ ಭಕ್ತಿಯಿಂದ ಪೂಜೆ ಮಾಡೋದ್ರಿಂದ ನಮಗೆ ಜೀವನದಲ್ಲಿ ಎಲ್ಲ ರೀತಿಯ ಸಂತೋಷ ಸಮೃದ್ಧಿ ಸಿಗತ್ತೆ ಅನ್ನುವಂಥ ನಂಬಿಕೆ. ಈ ಸಲದ ಶ್ರೀರಾಮ ನವಮಿ ಪೂಜೆಯನ್ನ ಯಾವ ರೀತಿ ಆಚರಣೆ ಮಾಡಬೇಕು, ಯಾವ ದಿನ ಆಚರಣೆ ಮಾಡಬೇಕು, ನವಮಿ ತಿಥಿ ಯಾವಾಗ ಪ್ರಾರಂಭ ಆಗತ್ತೆ, ಯಾವಾಗ ಮುಕ್ತಾಯ ಆಗತ್ತೆ, ಪೂಜೆಯ ಶುಭ ಮುಹೂರ್ತ ಏನು, ಪ್ರತಿಯೊಂದನ್ನು ಕೂಡ ತಿಳಿಸ್ಕೊಡ್ತೀನಿ. ಅಲ್ಲದೆ ಶ್ರೀರಾಮ ನವಮಿಗೂ ಮುಂಚಿತವಾಗಿ ಈ ಕೆಲವು ವಸ್ತುಗಳನ್ನ ದಾನ ಕೊಡಿ. ನಿಜಕ್ಕೂ ಜೀವನದಲ್ಲಿ ಯಾವುದೇ ರೀತಿಯ ಅಡೆತಡೆಗಳಿಲ್ಲದೆ ಆ ಶ್ರೀರಾಮನ ಆಶೀರ್ವಾದದ ಜೊತೆಗೆ, ಆಂಜನೇಯ ಸ್ವಾಮಿಯ ಆಶೀರ್ವಾದದ ಜೊತೆಗೆ ನೀವು ಅಂದ್ಕೊಂಡಿರುವಂಥ ಕೆಲಸ ಕಾರ್ಯಗಳು ಈ ವರ್ಷದಲ್ಲಿ ಕೈಗೂಡುತ್ತೆ. ಇದೇ ಏಪ್ರಿಲ್ 5ನೇ ತಾರೀಕು ಸಂಜೆ 7:20ಕ್ಕೆ ನವಮಿ ತಿಥಿ ಪ್ರಾರಂಭ ಆಗತ್ತೆ. ಏಪ್ರಿಲ್ 6ನೇ ತಾರೀಕು ಸಂಜೆ 7:22ಕ್ಕೆ ಮುಗ್ದೋಗುತ್ತೆ. ಹಾಗಾಗಿ ರಾಮನವಮಿ ಹಬ್ಬವನ್ನ ಭಾನುವಾರ ಏಪ್ರಿಲ್ 6ನೇ ತಾರೀಕು ಆಚರಣೆ ಮಾಡಲಾಗತ್ತೆ. ಹಾಗಾಗಿ ಭಾನುವಾರಕ್ಕೂ ಮೊದಲೇನೆ ನೀವು ದೇವಸ್ಥಾನಕ್ಕೆ ಈ ಕೆಲವು ವಸ್ತುಗಳನ್ನ ತಗೊಂಡು ಹೋಗಿ ಕೊಡಿ. ತುಂಬಾನೇ ಒಳ್ಳೇದು ಈ ವಸ್ತುಗಳನ್ನ ದಾನ ಮಾಡೋದ್ರಿಂದ. ಶ್ರೀರಾಮ ನವಮಿ ಅಂದ್ರೆ ವಿಶೇಷವಾಗಿ ಪಾನಕ, ಮಜ್ಜಿಗೆ, ಕೋಸಂಬರಿ ಇದನ್ನೆಲ್ಲ ದಾನ ಮಾಡ್ತಾರೆ. ಈಗ ಬಿಸಿಲುಗಾಲ ಕೂಡ ಆಗಿರೋದ್ರಿಂದ ಒಂದ್ ರೀತಿ ತಂಪಾಗಿರ್ಲಿ ಅನ್ನೋ ಕಾರಣಕ್ಕೆ ಈ ವಸ್ತುಗಳನ್ನ ದಾನ ಮಾಡ್ತಾರೆ. ನೀವು ಕೂಡ ನೋಡಿರ್ತೀರ, ಎಲ್ಲಾ ದೇವಸ್ಥಾನಗಳಲ್ಲಿ, ಮಠಗಳಲ್ಲಿ ಮತ್ತೆ ಮನೆಗಳಲ್ಲೂ ಕೂಡ ಅಷ್ಟೇನೆ ಕೆಲವರು ಇದನ್ನೆಲ್ಲ ಮಾಡ್ಕೊಂಡು ತಗೊಂಡು ಹೋಗಿ ಎಲ್ಲ ಕಡೆ ಹಂಚುತ್ತಾ ಇರ್ತಾರೆ ಅಲ್ವಾ? ಶ್ರೀರಾಮನ ಪೂಜೆ ಮಾಡಿ ಪ್ರಸಾದದ ರೂಪದಲ್ಲಿ ಇದನ್ನೆಲ್ಲ ಹಂಚ್ತಾ ಇರ್ತಾರೆ. ಹಾಗಾಗಿ ನಿಮ್ಮ ಮನೆ ಹತ್ರ ಇರುವಂತ ಶ್ರೀರಾಮನ ದೇವಸ್ಥಾನ ಆಗಿರ್ಬೋದು, ವೆಂಕಟೇಶ್ವರನ ದೇವಸ್ಥಾನ ಅಥವಾ ಆಂಜನೇಯ ಸ್ವಾಮಿ ದೇವಸ್ಥಾನ ಏನಾದ್ರೂ ಹತ್ರದಲ್ಲಿದ್ರೆ ದೇವಸ್ಥಾನಕ್ಕೆ ನೀವು ಹೆಸರುಬೇಳೆ, ಬೆಲ್ಲ, ಹಾಲು, ಮೊಸರು, ಸೌತೆಕಾಯಿ ಇದನ್ನ ದಾನ ಕೊಡಬೇಕು. ನಿಜಕ್ಕೂ ಹೇಳ್ತೀನಿ, ಈ ವಸ್ತುಗಳನ್ನ ದಾನ ಕೊಡೋದ್ರಿಂದ ಜಾತಕದಲ್ಲಿ ಇರುವಂತ ಎಷ್ಟೋ ದೋಷಗಳು ನಿವಾರಣೆ ಆಗ್ಬಿಡುತ್ತೆ. ಬೆಲ್ಲ, ಸೌತೆಕಾಯಿ, ಮೊಸರು ಇದನ್ನ ದಾನ ಕೊಡೋದ್ರಿಂದ ಜಾತಕಗಳಲ್ಲೇನಾದ್ರೂ ಅಪಮೃತ್ಯು ಯೋಗಗಳಿದ್ರೆ ಅದು ನಿವಾರಣೆ ಆಗ್ಬಿಡತ್ತೆ. ಇದನ್ನೆಲ್ಲ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ತಗೊಂಡು ಹೋಗಿ ಎಲೆ, ಅಡಿಕೆ, ತಾಂಬೂಲ ಸಮೇತ 11 ರೂಪಾಯಿ, 21 ರೂಪಾಯಿ, 51 ರೂಪಾಯಿ, 101 ರೂಪಾಯಿ ನಿಮ್ಮ ಶಕ್ತ್ಯಾನುಸಾರ ಕಾಣಿಕೆ ದುಡ್ಡನ್ನ ಇಟ್ಟು ನೀವು ದೇವಸ್ಥಾನಕ್ಕೆ ತಗೊಂಡು ಹೋಗಿ ಕೊಡಬೇಕು. ಅವರು ಇದನ್ನ ತಗೊಂಡು ನಿಮ್ಮ ಎಲ್ಲರ ಹೆಸರಲ್ಲಿ, ಅಂದ್ರೆ ನಿಮ್ಮ ಮನೆಯಲ್ಲಿ ಇರುವಂತ ಎಲ್ಲರ ಹೆಸರಲ್ಲಿ ಅರ್ಚನೆ ಮಾಡಿ ಅದನ್ನ ತಗೊಂಡು ದೇವರ ಹತ್ರ ಇಟ್ಟು ಮತ್ತೆ ಶ್ರೀರಾಮ ನವಮಿಯ ದಿನ, ಈ ಹಬ್ಬದ ದಿನ ಪ್ರಸಾದಕ್ಕೆ ಉಪಯೋಗಿಸ್ಕೊಳ್ತಾರೆ. ತುಂಬಾನೇ ಒಳ್ಳೇದು ಈ ವಸ್ತುಗಳನ್ನ ದಾನ ಕೊಡೋದ್ರಿಂದ. ಇನ್ನು ಹೆಸರುಬೇಳೆಯನ್ನ ದಾನ ಕೊಡೋದು ಕೂಡ ಅಷ್ಟೇನೆ, ಶುಕ್ರನ ತತ್ವ ಇರುವಂತದ್ದು ಹೆಸರು ಕಾಳು. ಮನೆಗಳಲ್ಲಿ ಯಾವುದೇ ರೀತಿ ಹಣಕಾಸು ಮುಗ್ಗಟ್ಟಿದ್ರು ಕೂಡ ಅದು ನಿವಾರಣೆ ಆಗ್ಬೇಕು ಅಂದ್ರೆ ಒಂದು ಶುಕ್ರನ ಅನುಗ್ರಹ ಇರಲೇಬೇಕು. ಲಕ್ಷ್ಮಿಯ ಆಕರ್ಷಣೆ ಆಗ್ಬೇಕು ಅಂದ್ರೆ, ಅಥವಾ ಯಾವ್ದಾದ್ರು ಒಂದು ಹೊಸ ಶುಭ ಕಾರ್ಯಗಳಾಗಿರ್ಲಿ, ಹೊಸ ಕೆಲಸಗಳಾಗಿರ್ಲಿ, ಇದೆಲ್ಲ ನಿರ್ವಿಘ್ನವಾಗಿ ಚೆನ್ನಾಗ್ ಆಗ್ಬೇಕು ಅಂದ್ರೆ ಶುಕ್ರನ ಅನುಗ್ರಹ ಇರಲೇಬೇಕು. ಹಾಗಾಗಿ ಹೆಸರುಬೇಳೆ, ಅದ್ರ ಜೊತೆಗೆ ಸ್ವಲ್ಪ ಕಡಲೆಬೇಳೆ. ಕಡಲೆಬೇಳೆ ಲಕ್ಷ್ಮಿಗೆ ಪ್ರಿಯವಾದದ್ದು, ಜೊತೆಗೆ ಗುರುಗಳ ತತ್ವ ಇರುವಂತದ್ದು ಕಡಲೆಕಾಳು, ಕಡಲೆಬೇಳೆ ಅಲ್ವಾ? ಹಾಗಾಗಿ ಕೋಸಂಬರಿಗೆ ಇದನ್ನೆಲ್ಲ ಉಪಯೋಗಿಸ್ಕೊಳ್ತಾರೆ. ಹೆಸರುಬೇಳೆ, ಕಡಲೆಬೇಳೆ ಇದನ್ನು ಕೂಡ ತಗೊಂಡು ಹೋಗಿ ಕೊಡಿ. ನಿಮ್ ಶಕ್ತಿ ಅನುಸಾರ ಕೊಡಿ. ಕೆಜಿ ಗಟ್ಟಲೆ ಕೊಡ್ಬೇಕು ಅಂತೇನಿಲ್ಲ, 1/4 ಕೆಜಿ ತಗೊಂಡೋಗಿ ಕೊಟ್ಟರು ಪರವಾಗಿಲ್ಲ. ಯಾಕಂದ್ರೆ ನಿಮ್ಮ ತರ ಎಷ್ಟೋ ಜನ ತಗೊಂಡು ಹೋಗಿ ಕೊಡ್ತಾ ಇರ್ತಾರೆ. ಹನಿ ಹನಿ ಗುಡಿದ್ರೆ ಹಳ್ಳ. ಹಾಗಾಗಿ ಸ್ವಲ್ಪ ಸ್ವಲ್ಪ ಸೇರಿದ್ರು ಕೂಡ ಅದು ರಾಶಿ ಆಗತ್ತೆ. ತಗೊಂಡು ಹೋಗಿ ಕೊಡಿ, ತುಂಬಾನೇ ಒಳ್ಳೇದು. ಭಾನುವಾರಕ್ಕೂ ಮೊದಲೇ, ಅಂದ್ರೆ ಶ್ರೀರಾಮ ನವಮಿ ಹಬ್ಬಕ್ಕೂ ಮೊದಲೇ ಈ ವಸ್ತುಗಳನ್ನ ದಾನ ಕೊಡೋದ್ರಿಂದ ದೋಷಗಳು ಕೂಡ ನಿವಾರಣೆ ಆಗತ್ತೆ. ಆ ದಿನ ಎಷ್ಟೋ ಜನಕ್ಕೆ ಪ್ರಸಾದನ ಹಂಚುತ್ತಾರೆ. ಆ ಪುಣ್ಯದಲ್ಲಿ ನಿಮಗೂ ಕೂಡ ಪಾಲು ಸಿಗತ್ತೆ. ಮರಿದೆ ಈ ವಸ್ತುಗಳನ್ನ ನಿಮ್ಮ ಶಕ್ತ್ಯಾನುಸಾರ ಎಷ್ಟು ಬೇಕಾದ್ರೂ ತಗೊಂಡು ಹೋಗಿ ಕೊಡ್ಬೋದು. ನಿಮ್ಮ ಮನೆ ಹತ್ರ ಇರುವಂತ ಯಾವ್ದಾದ್ರೂ ದೇವಸ್ಥಾನಕ್ಕೆ ತಗೊಂಡು ಹೋಗಿ ಕೊಡಿ. ಅಥವಾ ಈ ರೀತಿ ಅಲ್ಲಲ್ಲಿ ಟೆಂಟ್ಗಳನ್ನೆಲ್ಲ ಹಾಕೊಂಡು ಪ್ರಸಾದ ಮಾಡ್ತಾ ಇರ್ತಾರಲ್ವಾ, ಅಂತ ಕಡೆ ಕೂಡ ತಗೊಂಡು ಹೋಗಿ ಕೊಡ್ಬೋದು. ಆಂಜನೇಯ ಸ್ವಾಮಿ ದೇವಸ್ಥಾನ ಏನಾದ್ರೂ ಹತ್ರದಲ್ಲಿದ್ರೆ ಮರಿದೆ ಅಲ್ಲಿಗೂ ಕೂಡ ತಗೊಂಡು ಹೋಗಿ ಕೊಡಿ. ಇನ್ನು ಶ್ರೀರಾಮ ನವಮಿ ಹಬ್ಬದ ದಿನ ಯಾವ ರೀತಿ ಪೂಜೆ ಮಾಡಬೇಕು, ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು ಅನ್ನುವಂಥ ಸಂಪೂರ್ಣ ಮಾಹಿತಿಯನ್ನ ಮಂತ್ರ ಸಹಿತ ಪೂಜೆ ಮಾಡುವಂಥ ವಿಧಾನವನ್ನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಹೋಗ್ ಬರ್ಲಾ?